ಯಾರು ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿಯ. ನನ್ ಬಿಟ್ರೆ ಇನ್ ಯಾರು ಇಲ್ಲ. ಸರ್ವಜ್ಞ ಇದ್ಬಿಟ್ಟಿದ್ರೆ ಸರ್ವಜ್ಞನು ಕೂಡ ನಾಚಿಕೆ ಆಗಿ ಬಾಗ್ಲಾಕೊಂಡು ಮನೆ ಮಾಡ್ಕೊಳ್ಳೋ ಪರಿಸ್ಥಿತಿ ನಾನು ಮಾತಾಡ್ತಾರೆ ನಾವು ಪ್ರಿಯಾಂಕ್ ಖರ್ಗೆ ಅವರು. ಪ್ರಿಯಾಂಕ್ ಖರ್ಗೆ ಅವರೇ, ನಿಮಗೇನಾದ್ರು ಮಾನವೀಯತೆ ಇದ್ರೆ, ಮನುಷ್ಯತ್ವ ಅಂತ ನಿಮಗೇನಾದ್ರು ದೇವರು ಕೊಟ್ಟಿದ್ರೆ ಮೊದ್ಲು ಆ ಮನೆಗೆ ಹೋಗಿ ಬನ್ನಿ. ನಿಮಗೆ ದಮ್ಮಿದ್ರೆ, ತಾಕತ್ತಿದ್ರೆ ಅವ್ರ ಮನೆಗೆ ಹೋಗಿ ಬನ್ನಿ. ಇಡೀ ಬೀದರ್ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ ಪಾಪ ಐದ್ ಜನ ಸೋದರಿಯರು ಕಂಪ್ಲೇಂಟ್ ಕೊಡಕ್ ಹೋಗ್ತಾರೆ, ದೂರ್ ಕೊಡಕ್ಕೆ. ಈ ಮನುಷ್ಯತ್ವ ಇಲ್ಲದೆ ಇರ್ತಕ್ಕಂಥ ತಮ್ಮ ಯೂನಿಫಾರ್ಮ್ ಸಮೇತವಾಗಿ ಪ್ರಿಯಾಂಕನ ಕಾ ಪ್ರಿಯಾಂಕನ ಕಾಲ್ ಬುಡಕ್ಕೆ ಒತ್ತೆ ಇಟ್ಟಿರ್ತಕ್ಕಂಥ ಈ ಪೊಲೀಸ್ ಅಧಿಕಾರಿಗಳು ಎಫ್ ಐ ಆರ್ ಮಾಡ್ಕೊಳ್ಳಲ್ಲ. ನಾಚಿಕೆ ಇವರಿಗೆ. ಥೂ, ನಿಮ್ ಜೀವನಕ್ಕೊಂದಿಷ್ಟು ಬೆಂಕಿ ಹಾಕ. ಏನಿದೆ ಸಂವಿಧಾನದಲ್ಲಿ? ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನದಲ್ಲಿ ಏನಿದೆ? ನೀವೇ ಮಾಡಿರ್ತಕ್ಕಂಥದ್ದು. ನಾವೇನು ಅಧಿಕಾರದಲ್ಲಿ ಬಂದಿರ್ಲಿಲ್ಲ. ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಲ್ಲಿ ಮೊದಲನೇ ಸರ್ಕಾರ ಬಂದಿದ್ದು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರನೇ. ಅಲ್ಲಿಂದ ಇಲ್ಲಿವರೆಗೆ ಬಹಳಷ್ಟು ಕಾನೂನು ಮಾಡಿದವರು ನೀವೇ. ಕಂಪ್ಲೇಂಟ್ ಕೊಟ್ಟ ಇಪ್ಪತ್ನಾಲ್ಕು ಗಂಟೆನಲ್ಲಿ ಎಫ್ ಐ ಆರ್ ಆಗ್ಬೇಕು ಅಂತ ಸಂವಿಧಾನದಲ್ಲಿ ಇದೆಯೋ ಇದೆಯೋ ಇಲ್ವೋ? ಇದೇ ತಾನೇ. ನಿಮ್ಮ ನೀವು ಮಾಡಿರುವಂತ ಕಾನೂನಿಗೆ ನೀವೇ ಬೆಂಕಿ ಹಚ್ಚೋದಾ? ನಾನ್ ನಿಮ್ ಮೂಲಕ ಕೇಳ್ತಾ ಇದ್ದೀನಿ, ನಾನ್ ಚಂದಾಗ ಕೇಳ್ತೀನಿ. ನೀವು ಮಾಡಿರೋ ಕಾನೂನಿಗೆ ನೀವೇ ಬೆಂಕಿ ಹಚ್ಚೋದು? ನಾನ್ ಹೇಳ್ತೇನೆ, ಅಧಿಕಾರ ಶಾಶ್ವತ ಅಲ್ಲ. ಹುಟ್ಟಿದವನು ಸಾಯಲೇಬೇಕು. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಈ ಕಾಂಗ್ರೆಸ್ ತೊಲಗೋದು ಕೂಡ ನಿಶ್ಚಿತ. ಈ ಕಾಂಗ್ರೆಸ್ ತೊಲಗೋದು ಕೂಡ ನಿಶ್ಚಿತ. ಪ್ರಿಯಾಂಕ್ ಖರ್ಗೆ ಅವರು rural development I T B T ಸಚಿವರಾಗಿ ಶಾಶ್ವತವಾಗಿರಲ್ಲ. ಅದಕ್ಕೆ ನಾನು ವಿನಂತಿಯನ್ನ ಮಾಡ್ತೇನೆ, ನಾವು ನಿಮ್ಮ ಮನೆಗೆ ನೀರ್ ಕುಡಿಯಕ್ಕೆ, ಕಾಫಿ ಕುಡಿಯಕ್ಕೆ ಬರೋದಿಲ್ಲ. ಭಗವಂತ ನಮಗೆ ಕೊಟ್ಟಿದ್ದಾನೆ, ನಿಮಗೂ ಬೇಕಾದ್ರೆ ನಾವು ಅರೇಂಜ್ ಮಾಡ್ತೀವಿ, ನೀವು ಬನ್ನಿ. ಫಸ್ಟ್ ಕ್ಲಾಸ್ ಅಲ್ಲಿ ನಿಮ್ಗೆ ಯಾವ ಸ್ಟ್ಯಾಂಡರ್ಡ್ ಬೇಕೋ ಆ ಸ್ಟ್ಯಾಂಡರ್ಡ್ ಅಲ್ಲಿ ನಾವು ಕೊಡ್ತೀವಿ. ಸರ್ಕಾರದಲ್ಲಿ ಇರೋದ್ರಿಂದ ನಮ್ದು ನಿಮ್ಮಲ್ಲಿ ಮನವಿ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ ಮೂಲಕ ಕಲಬುರ್ಗಿನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ಬಿಟ್ರಲ್ಲ, ನಾನು ನಿಮಗೆ ಕೇಳೋದಕ್ಕೆ ಬಯಸ್ತೇನೆ, ಸಿದ್ದರಾಮಯ್ಯ ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯ ಅವರೇ, ನಿಮಗೂ ಮನುಷ್ಯತ್ವ ಇದ್ರೆ, ನಿಮಗೂ ಮಾನವೀಯತೆ ಇದ್ರೆ, ಐದ್ ಜನ ನಮ್ಮ ಸೋದರಿಯರು ಕಣ್ಣೀರು ಹಾಕ್ತಾ ಇದ್ದಾರೆ.
ಇಲ್ಲಿರೋರ್ಗೆ ಎಲ್ಲರಿಗೂ ಹೇಳ್ತೇನೆ, ನಮ್ಮೆಲ್ಲರಿಗೂ ಕೂಡ ಆ ಮನೆ ಮಾದರಿ ಕುಟುಂಬ, ಮಾದರಿ ಮನೆ. ಹೆಂಗೆ ಅಂತ ಹೇಳ್ತೀನಿ. ನಾವು ಹೋಗಿದ್ವಿ, ನಮ್ಮ ಇವ್ರು ಬಂದಿದ್ರು, ಚಲವಾದಿ ನಾರಾಯಣ ಸ್ವಾಮಿ ಅವ್ರು ಬಂದಿದ್ರು, ವಿಜೇಂದ್ರ ಅವ್ರು ಬಂದಿದ್ರು, ನಮ್ಮ ಶಾಸಕ ಬೆಲ್ದಾಳೆ ಬಂದಿದ್ರು, ಹೋಗಿದ್ವಿ. ಐದು ಜನ ಸೋದರಿಯರು double degree, M B S C, M S C, B Com, M Com, ಐದು ಜನ ಸೋದರಿಯರು ಡಿಗ್ರಿ, ಐದು ಐದು ಡಿಗ್ರಿ. ಪ್ರಿಯಾಂಕ್ ಖರ್ಗೆ ಅವರಿಗೆ ಡಬಲ್ ಡಿಗ್ರಿ ನಿಮ್ದಾಗಿಲ್ಲ, ನನಗೆ ಗೊತ್ತು. ನಿಮ್ಮ ಅಪ್ಪ ಅವರು ಭಾರಿ ಅಧಿಕಾರದಲ್ಲಿ ಇದ್ರು ಕೂಡ ನಿಮ್ಮ ಡಬಲ್ ಡಿಗ್ರಿ ಆಗಿಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಸಿಂಗಲ್ಲೇ ಆಗಿಲ್ಲ. ಪಾಪ ನೋಡಿ, ನಾಚಿಕೆ ಆಗತ್ತೆ, ನನಗೆ ನಾಚಿಕೆ ಆಗತ್ತೆ. ನಾನು ಕಣ್ಣೀರಿಟ್ಬಿಟ್ಟೆ, ಹತ್ತು ಬಿಟ್ಟೆ, ನನಗೆ ತಡ್ಕೊಳಕ್ಕಾಗ್ಲಿಲ್ಲ. ಈ ಪೊಲೀಸರು ಕೆಲವರು, ಎಲ್ಲ ಪೊಲೀಸರಲ್ಲ, ನೈಂಟಿ ನೈನ್ ಪಾಯಿಂಟ್ ನೈನ್ ಪೊಲೀಸರು ನಮ್ಮವರೇ, ನಮ್ಮ ಅಣ್ಣ ತಮ್ಮಂದ್ರೆ ಅವರಲ್ಲ. ಈ ನಾಲಾಯಕರು ಇರ್ತಾರೆ ನೋಡಿ, ಈ ನಾಲಾಯಕ್ ಪೊಲೀಸರು ಅವ್ರೇನ್ ಮಾಡಿದ್ರು ಅಂದ್ರೆ ಕಂಪ್ಲೇಂಟ್ ಕೊಡಕ್ ಹೋದ್ರು ಕಂಪ್ಲೇಂಟ್ ಮಾಡ್ಲಿಲ್ಲ. ನಮ್ ಸೋಮನಾಥ್ ಪಾಟೀಲ್ ಚೆನ್ನಾಗಿ ಹೇಳಿದ್ರು. ಬೀದರ್ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಹೋಗ್ತಾರೆ, ಒಪ್ಕೊಳ್ಳೋದಿಲ್ಲ, ಏ ಹೋಗ್ರಿ ಅಂತ ಸೋದರಿಯರನ್ನ ಕಳಿಸ್ತಾರೆ. ಎಲ್ ಘಟನೆ ಆಗಿದೆ ಅಲ್ಲೇ ಕಂಪ್ಲೇಂಟ್ ಮಾಡಿ. ಯಾವ ಊರಿಗೆ ಬರ್ತಾರೆ? ದನ್ನೂರು. ದನ್ನೂರಿಗೆ ಬರ್ತಾರೆ ಅವ್ರ ಊರಿಗೆ, ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ಅಲ್ಲೂ ಕೂಡ ಮಾಡ್ಕೊಳ್ಳಲ್ಲ, ಅಲ್ದಾಡ್ತಾರೆ ಪಾಪ ಸೋದರಿಯರು. ಇವತ್ತು ಬಹಳ ಆಧುನಿಕ ಕಾಲ, ನಾಲೆಡ್ಜ್ ಚೆನ್ನಾಗಿದೆ ಆ ಸೋದರಿಯರು. ಅವ್ರು ಆನ್ಲೈನ್ ಅಲ್ಲಿ ಕಂಪ್ಲೇಂಟ್ ಮಾಡ್ತಾರೆ, ಆನ್ಲೈನ್ ಈ ಕಂಪ್ಲೇಂಟ್ ಮಾಡ್ತಾರೆ. ಮೆಚ್ಚಬೇಕಲ್ಲ ಅವ್ರ ಧೈರ್ಯನ. ಅಕಸ್ಮಾತ್ ಪೊಲೀಸರು ಏನಾದ್ರು ಎಚ್ಚೆತ್ಕೊಂಡಿದ್ರೆ ಸಚಿನ್ ಪಾಂಚಾಳ್ ನನ್ನ ಉಳಿಸೋದಕ್ಕೆ ಹನ್ನೆರಡು ಗಂಟೆ ಟೈಮ್ ಇತ್ತು. ಹನ್ನೆರಡು ಗಂಟೆ. ಅದು ಫೋನ್ ಮಾಡಿದ್ರು ರಿಂಗ್ ಆಗ್ತಾ ಇದೆ, ಎಲ್ಲಿದ್ದಾನಂತ ಗೊತ್ತಿಲ್ಲ. ಪೊಲೀಸರಿಗೆ ಗೊತ್ತಾಗತ್ತೆ ಎಲ್ಲಿದ್ದಾನೆ ಅಂತ, ಗೊತ್ತಾಗುತ್ತಾ ಗೊತ್ತಾಗಲ್ಲ. ಆದ್ರೆ ಈ ನಾಲಾಯಕ್ ಪೊಲೀಸರು ಎಲ್ಲಿದ್ದಾರೆ ಅಂತ ಪತ್ತೆ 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 ಮಾಡ್ಕೊಳ್ದೆ ಹೋಗಿದ್ದಕ್ಕೆ ನನ್ ಸಹಾಯಕ್ಕೆ ಯಾರು ಬರಲ್ಲ ಅಂತ ಅನಿವಾರ್ಯ ಈ ಕಪನೂರು, ಈ ಪ್ರಿಯಾಂಕ್ ಖರ್ಗೆ ಅವರು, ಆಮೇಲೆ ಇನ್ನು ಉಳಿದಿರ್ತಕ್ಕಂಥ ಆರು ಏಳು ಜನ ಯಾರೋ ಇದ್ದಾರೆ. ಅವನ ಹೆಸರೇನೋ ಎಂತದೋ ರಾಮನ್ ಗೌಡ, ಎಂತದೋ ನಾಗರ್ ಭಂಗೆ, ಎಂತದೋ ಇದ್ದಾರೆ, ಆರು ಏಳು ಜನ ಹೆಸರು ಲಿಸ್ಟ್ ಇದೆ. ಆತ್ಮಹತ್ಯೆ ಮಾಡ್ಕೊಳ್ಳ ಈತ ಅನೇಕರ ಆತ್ಮ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಚಂದ್ರಶೇಖರ್ ಅಂತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈಗ C O D C I ಡಿಗೆ ಸಿ I ಡಿಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಎರಡು ನಿಮಿಷದಲ್ಲಿ ಮುಗಿಸ್ತೇನೆ. ಸಿ I D already ಕೊಟ್ಟಿದ್ದೀರಿ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಾಗೇಂದ್ರ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದಾರೋ ಕೊಟ್ಟಿಲ್ಲೋ? ಅವ್ರು ಅವ್ರ ಹೆಸರೇ ಇಲ್ಲ ಅವ್ರದ್ದು ತನಿಖೆನಲ್ಲಿ. ಯಾರ್ದು?
ನಾಗೇಂದ್ರ ಅವ್ರ ಹೆಸರೇ ಇಲ್ಲ, ಕ್ಲೀನ್ ಚಿಟ್ ಕೊಟ್ಬಿಟ್ರು. ಹಾಡ ಹಗಲೇ ಆನ್ಲೈನ್ ನಲ್ಲಿ ಹಣವನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಸಿಬಿಐ ನಲ್ಲಿ ಹೆಸರಿದೆ, ಸಿಐಡಿ ನಲ್ಲಿ ಹೆಸರಿಲ್ಲ. ಈ ಸರ್ಕಾರ ಹೆಂಗ್ ಕ್ಲೀನ್ ಚಿಟ್ ಕೊಟ್ಟಿದೆ ನೋಡಿ. ಇದೇ ತರ ಈ ವಿಷಯ ಸಿಒಡಿ ಸಿಐಡಿ ನಲ್ಲೂ ಕೂಡ ಆಗುತ್ತೆ ಅಂತ ನಮಗೂ ನಿಮ್ಮೆಲ್ಲರಿಗೂ ಪೂರ್ಣ ವಿಶ್ವಾಸ ಇದೆಯಾ?